ಪರಪ್ಪನ ಅಗ್ರಹಾರ ಜೈಲಲ್ಲಿ ಅವ್ಯವಹಾರ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೈಲಲ್ಲಿ ಇಷ್ಟು ದಿನ ಬೇರೆ ಬೇರೆ ರೀತಿಯಂತಹ ಆಕ್ಟಿವಿಟೀಸ್ ನಡೀತಾ ಇದ್ದದನ್ನ ನಾವು ನೋಡ್ತಾ ಇದ್ವಿ. ಅದು ಇಸ್ಪೀಟ್ ಆಡೋದಾಗಿರ್ಬೋದು ಅಥವಾ ಬೇರೆ ಬೇರೆ ರೀತಿಯಂತಹ ದಂಧೆಗಳು ಜೈಲಿನ ಒಳಗೇನೆ ನಡೀತಾ ಇದೆ ಅಂತ. ಆದ್ರೆ ಜೈಲಲ್ಲಿ ಸಜಾಬಂದಿಯೋರ್ವನ ಭರ್ಜರಿ ಹುಟ್ಟುಹಬ್ಬದ ಸೆಲೆಬ್ರೇಷನ್ ಕೂಡ ಆಗಿದೆ. ಅಷ್ಟೇ ಅಲ್ಲ, ಸನ್ಮಾನ ಜೊತೆಗೆ ರಾಜಕೀಯದಲ್ಲಿ ಗುರುತಿಸಿಕೊಂಡಂತ ಹಿನ್ನೆಲೆಯಲ್ಲಿ ಆ ಕೈದಿಯ ಹುಟ್ಟುಹಬ್ಬ ಮಾಡುವಂತ ಸಂದರ್ಭದಲ್ಲಿ ಬಹಳ ದೊಡ್ಡ ಸೆಲೆಬ್ರೇಷನ್ ಜೊತೆಗೆ ಆ ವ್ಯಕ್ತಿಗೆ ಸನ್ಮಾನ, ಈ ರೀತಿಯಾದಂತಹದ್ದೆಲ್ಲ ಆಕ್ಟಿವಿಟೀಸ್ ನಡೆದಿದೆ. ಜೈಲಿನಲ್ಲೇ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡಿರುವಂತಹ ಕೈದಿ ಶ್ರೀನಿವಾಸ್ ಅಂತ ಹೇಳಿ ತಿಳಿದು ಬಂದಿದೆ. ಇನ್ನು ರಾಜಕೀಯದಲ್ಲೂ ಗುರುತಿಸಿಕೊಂಡಿರುವಂತಹ ವ್ಯಕ್ತಿ ಈತ. ಸದ್ಯ ಪರಪ್ಪನ ಅಗ್ರಹಾರದಲ್ಲಿ ಜೈಲು ಶಿಕ್ಷೆಯನ್ನು ಅನುಭವಿಸ್ತಾ ಇರುವಂತಹ ವ್ಯಕ್ತಿ ಶ್ರೀನಿವಾಸ್. ಗನ್ ಮಾದರಿಯ ಕೇಕ್ ಅನ್ನ ಕತ್ತರಿಸಿ ಹುಟ್ಟುಹಬ್ಬದ ಆಚರಣೆಯನ್ನ ಮಾಡಲಾಗಿದೆ. ನಾವಿಲ್ಲಿ ಆ ಕೇಕ್ ಅನ್ನ ನಿಮ್ಗೆ ಆ ನಂತರದಲ್ಲಿ ಮತ್ತೆ ತೋರಿಸ್ತೀವಿ. ಅದು ಝೂಮ್ ಹಾಕಿ ನೋಡಿದಂತಹ ಸಂದರ್ಭದಲ್ಲಿ ಅದು ಗನ್ ಮಾದರಿಯ ಕೇಕ್. 6-7 ತಿಂಗಳ ಹಿಂದೆ ನಡೆದಂತಹ ಪ್ರಕರಣ ಇದು, ಈಗ ಬೆಳಕಿಗೆ ಬಂದಿದೆ. 6-7 ತಿಂಗಳ ಹಿಂದೆ ನಡೆದಂತಹ ಸೆಲೆಬ್ರೇಷನ್ ಇದು. TV9ಗೆ ಹುಟ್ಟುಹಬ್ಬ ಆಚರಣೆಯ ಫೋಟೋಗಳು ಕೂಡ ಲಭ್ಯ ಆಗಿದೆ. ನಾವು ಈ ಕೇಕ್ ಅನ್ನ ನೋಡ್ತಾ ಇದೀವಿ. ಹ್ಯಾಪಿ ಬರ್ತ್ಡೇ ಶ್ರೀನಿವಾಸ್ ಅಣ್ಣ ಅನ್ನುವಂಥದ್ದನ್ನ ಬರೆಯಲಾಗಿದೆ. ಜೊತೆಗೆ ಆ ಗನ್ ಮೇಲೆ ಏನು ಆ ಕೇಕ್ ಮೇಲಿನ ಡಿಸೈನ್ ಅನ್ನ ನೋಡಿದಂತ ಸಂದರ್ಭದಲ್ಲೂ ಕೂಡ ನಮ್ಗೆ ಗೊತ್ತಾಗುತ್ತೆ ಅದು ಗನ್ ಮಾದರಿಯ ಕೇಕ್. ಬಹುಶಃ ಅವ್ರು ಯಾವ ಆಕ್ಟಿವಿಟೀಸ್ ಅಲ್ಲಿ ಹಿಂದೆ ಇದ್ದು ಜೈಲ್ ಸೇರಿದ್ದೋ ಏನೋ ಗೊತ್ತಿಲ್ಲ, ಅಥವಾ ಗನ್ ಅಂದ್ರೆ ಬಹಳ ಪ್ರಿಯನೋ ಗೊತ್ತಿಲ್ಲ ಅವರಿಗೆ. ಆದ್ರೆ ಗನ್ ಮಾದರಿಯ ಕೇಕ್ ಅನ್ನ ಡಿಸೈನ್ ಮಾಡಿ ತಂದಿಟ್ಟು ಕೇಕ್ ಕತ್ತರಿಸಲಾಗಿದೆ ಅಂತ ಹೇಳಿ ಕೂಡ ತಿಳಿದು ಬಂದಿದೆ. 6-7 ತಿಂಗಳ ಹಿಂದೆ ಅವರ ಸೆಲೆಬ್ರೇಷನ್ ನಡೆದಿದೆ. ಇದೇನ್ ನಡೆದಿರೋದು ಅವರ ಮನೆಯಲ್ಲೋ ಅಥವಾ ಇನ್ನೆಲ್ಲೋ ಫಾರ್ಮ್ ಹೌಸ್ ಅಲ್ಲೋ ಅಲ್ಲ, ಇದು ಪರಪ್ಪನ ಅಗ್ರಹಾರದ ಜೈಲಿನ ಒಳಗೆ ನಡೆದಿರುವಂತಹ ಸೆಲೆಬ್ರೇಷನ್. ಜೊತೆಗೆ ಅಲ್ಲೇ ಅವರಿಗೊಂದು ಸನ್ಮಾನ ಕೂಡ ಮಾಡಲಾಗಿದೆ. ಯಾವ ಸಾಧನೆ ಮಾಡಿದ್ರು ಅಂತ ಸನ್ಮಾನ ಮಾಡಿದ್ರು ಏನೋ ಗೊತ್ತಿಲ್ಲ, ಆದ್ರೆ ಎಲ್ಲಿ ಬೇಕಾದ್ರೂ ಹೊರಗಡೆ ಮಾಡ್ಕೊಂಡ್ಲಿ, ಜೈಲಿನ ಒಳಗೆ ಇದೆಲ್ಲವೂ ಕೂಡ ಆಗಿರೋದು ನಿಜಕ್ಕೂ ಕೂಡ ದುರದೃಷ್ಟಕರ ವಿಚಾರ. ಕಾರಾಗೃಹದಲ್ಲಿ ಭರ್ಜರಿ ಬರ್ತ್ಡೇ ಸೆಲೆಬ್ರೇಷನ್ ಆಗಿದೆ. ಜೊತೆಗೆ ಅವರಿಗೆ ಸನ್ಮಾನ ಮಾಡುವಂತಹ ಕಾರ್ಯ, ಇನ್ನೇನೇನೋ ಆ ನಂತರದಲ್ಲಿ ಸೆಲೆಬ್ರೇಷನ್ ಇತ್ತೋ ಗೊತ್ತಿಲ್ಲ. ಆದ್ರೆ TV9ಗೆ ಲಭ್ಯ ಆಗಿರುವಂತಹ ಈ ಫೋಟೋಗಳಲ್ಲಿ ಬಹಳ ಸ್ಪಷ್ಟವಾಗಿದೆ ಗನ್ ಮಾದರಿಯ ಕೇಕ್ ಅನ್ನ ಕತ್ತರಿಸ್ತಾ ಇರೋದು. ಬಹಳಷ್ಟು ಜನ ಕೂಡ ಇದ್ದಾರೆ. ಬಹುಶಃ ಅವ್ರನ್ನ ನೋಡಿದ್ರೆ ಕೈದಿಗಳು ಅಂತ ಅನ್ಸೋದಿಲ್ಲ, ಬಹುಶಃ ಶ್ರೀನಿವಾಸ್ ಅವರ ಕಡೆಯವರೇ ಇರಬೇಕು. ಜೈಲಿಗೆ ಅವರ ಬರ್ತ್ಡೇ ಸೆಲೆಬ್ರೇಷನ್ ಮಾಡೋದಕ್ಕೋಸ್ಕರನೇ ಬಂದಂತೆ ಕೂಡ ಕಂಡು ಬರ್ತಾ ಇದೆ. ಹಾಗೆ ಅಷ್ಟು ದೊಡ್ಡ ಕೇಕ್ ಅಂದ್ರೆ ನಾವು ಏನಾದ್ರೂ ಅಲ್ಲಿ ಜೈಲಿನಲ್ಲಿರುವಂತಹ ಸಿಬ್ಬಂದಿ ಅಥವಾ ಅಧಿಕಾರಿಗಳ ಕಣ್ತಪ್ಪಿಸಿ ಚಿಕ್ಕ ಪುಟ್ಟ ಕೇಕ್ ಅನ್ನ ತೆಗೆದುಕೊಂಡು ಹೋಗೋಕ್ಕಾದ್ರೂ ಸಾಧ್ಯ ಆಗುತ್ತೆ. ಒಂದು ಅರ್ಧ ಕೆಜಿ ಕೇಕೋ 1 ಕೆಜಿ ಕೇಕ್ ಅನ್ನ ತೆಗೆದುಕೊಂಡು ಹೋಗಿ ಏನೋ ಕಟ್ ಮಾಡಿ ಬಂದ್ಬಿಟ್ರು ಗೊತ್ತಾಗದೇ ಇರೋ ಹಾಗೆ ಅಂತ ನಾವು ಅಂದ್ಕೊಳ್ಳೋಗೂ ಇಲ್ಲ. ಯಾಕಂತಂದ್ರೆ ಇಷ್ಟು ದೊಡ್ಡ ಕೇಕ್ ಅನ್ನ ಅಲ್ಲಿಯ ಸಿಬ್ಬಂದಿಯ ಕಣ್ತಪ್ಪಿಸಿ ಹೋಗೋದಕ್ಕೂ ಕೂಡ ಸಾಧ್ಯ ಇಲ್ಲ. ಹಾಗಾಗಿ ಇದೆಲ್ಲವೂ ಕೂಡ ಅಲ್ಲಿ ಶಾಮೀಲಾಗೆ ನಡೆದಿರುವಂತಹ ಸನ್ಮಾನ ಅಥವಾ ಸೆಲೆಬ್ರೇಷನ್ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗುತ್ತೆ. ಈ ಮುಖಾಂತರವಾಗಿ ಈಗ ಇನ್ನೂ ಒಂದು ಸ್ಪಷ್ಟ, ಜೈಲಿನ ಒಳಗಿರುವಂತಹ ಕೈದಿಗಳು ತಮ್ಮ ಹುಟ್ಟುಹಬ್ಬ ಆಗಿರ್ಬೋದು ಅಥವಾ ಇನ್ಯಾವುದಾದ್ರೂ ಖುಷಿಯ ಸಂಗತಿಗಳಿದ್ರೆ ಅದನ್ನ ಅವರ ಫ್ರೆಂಡ್ಸ್ ಜೊತೆಗಾಗಿರ್ಬೋದು, ಫ್ಯಾಮಿಲಿ ಅವ್ರ ಜೊತೆಗೆ ಹಂಚ್ಕೊಂಡು ಅಲ್ಲೇ ಒಂದು ಸೆಲೆಬ್ರೇಷನ್ ಮಾಡ್ಕೊಳ್ಳೋದಕ್ಕೂ ಕೂಡ ಅವರಿಗೆ ಅವಕಾಶ ಇದೆ. ಅದೆಲ್ಲ ಅವಕಾಶವನ್ನು ಕೂಡ ಜೈಲಿನಲ್ಲಿರುವಂತಹ ಹಿರಿಯ ಅಧಿಕಾರಿಗಳು ಮಾಡ್ಕೊಡ್ತಾರೆ. ಸೊ ಅದಕ್ಕೆ ಪ್ರತಿಫಲವಾಗಿ ಅವರೇನ್ ತೆಗೆದುಕೊಳ್ತಾರೆ ಅನ್ನುವಂಥ ಪ್ರಶ್ನೆ ಇಲ್ಲಿ ಉದ್ಭವ ಆಗುತ್ತೆ. ಸೊ ಇದು ಅಗೈನ್ DIG Roopa ಅವರು ಮಾಡಿದಂತಹ ಆರೋಪಗಳಿಗೆ ಪೂರಕವಾದಂತಹ ಮತ್ತೊಂದಷ್ಟು ಘಟನಾವಳಿಗಳಿಗೆ ಸಂಬಂಧಪಟ್ಟಂತಹ ಫೋಟೋಸ್ ಜೊತೆಗೆ ಒಂದಷ್ಟು ಮಾಹಿತಿ TV9ಗೆ ಲಭ್ಯ ಆಗಿರೋದು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುನಿಲ್. ಸುನಿಲ್, ಏನು ಇದ್ರದ್ದು ವಿಚಾರ? ಸುನಿಲ್, ಆ ವ್ಯಕ್ತಿ ಹಿನ್ನೆಲೆ ಏನು, ಜೊತೆಗೆ ಅಕ್ಕಪಕ್ಕ ಇರೋರೆಲ್ಲ ಬಹುಶಃ ಹೊರಗಡೆಯಿಂದ ಬಂದಂತವ್ರೆ, ಸೆಲೆಬ್ರೇಷನ್ ಮಾಡಿ ಹೋಗೋಣ ಅನ್ನುವಂಥ ನಿಟ್ಟಿನಲ್ಲಿ ಬಂದಂತವ್ರು ಏನೋ ಅನ್ಸುತ್ತೆ ನೋಡಿದಂತ ಸಂದರ್ಭದಲ್ಲಿ. ಒಂದಂತೂ ಸ್ಪಷ್ಟ, ಕೇವಲ ಈ ಸ್ಪೀಟ್ ಅಥವಾ ಬೇರೆ ಬೇರೆ ರೀತಿಯಾದ ಮದ್ಯ ಸೇವನೆ, ಗಾಂಜಾ ಹೊಡೆಯೋದು ಇದೆಲ್ಲ ಮಾತ್ರ ಅಲ್ಲ, ಬೇರೆ ಬೇಕಾದ್ರೆ ಜೋರಾಗಿ ಬರ್ತ್ಡೇ ಸೆಲೆಬ್ರೇಷನ್ ಅಥವಾ ಇನ್ನಿತರ ದೊಡ್ಡ ದೊಡ್ಡ ಸೆಲೆಬ್ರೇಷನ್ ಕೂಡ ಜೈಲು ಹೋಗಿ ಮಾಡೋದಕ್ಕೆ ಅವಕಾಶ ಇದೆ ಅನ್ನೋಂಗಾಯ್ತು. ಹಾಗಾದ್ರೆ ಇದು ನೋಡಿದ್ಮೇಲೆ.
ಖಂಡಿತ ಮಾಲ್ತೇಶ್, ಇದೆಲ್ಲ ನೋಡ್ತಾ ಇದ್ರೆ ಏನೋ ಒಂದ್ ಕಡೆ ಸೆಂಟ್ರಲ್ ಜೈಲು ಇಲ್ಲ ಸೆಲೆಬ್ರೇಷನ್ ಜೈಲು ಅನ್ನೋದು ಪ್ರಶ್ನೆ ಎಲ್ಲ ಸಾಮಾನ್ಯವಾಗಿ ಒಂದು ಕಾಡುತ್ತೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಸುದ್ದಿ ಆಗ್ತಿರೋ ಈ ಒಂದು ಏನು ಸೆಂಟ್ರಲ್ ಜೈಲಲ್ಲಿ ಒಂದು ಅವ್ಯವಹಾರ ನಡೀತಾ ಇದೆ. ಅದ್ರ ಜೊತೆಗೇನು ಇವೆಲ್ಲಾ ಕೈದಿಗಳು VIPTreatment ಕೊಡ್ತಿರೋದಕ್ಕೆ DIG ರೂಪವನ್ನು ಆರೋಪ ಮಾಡ್ತಾರೆ. ಅದಕ್ಕೆ ಇದೊಂದು ಸ್ಪಷ್ಟವಾಗಿ ಒಂದು ನಿದರ್ಶನ ಅಂತ ಹೇಳ್ಬೋದು. ಯಾಕಂದ್ರೆ ಕುಲಂಕುಲವಾಗಿ ಅಲ್ಲಿ ನೋಡ್ತಾ ಇದ್ರೆ ಆ ಒಂದು ಸೆಲೆಬ್ರೇಷನ್ ಫೋಟೋಗಳು ನಾವು ನೋಡ್ತಾ ಇದ್ರೆ ಅಲ್ಲಿದ್ದವರು ಕೈದಿಗಳು ಇಲ್ಲ ಬೇರೆ ಹೊರಗಿನಿಂದ ಬಂದವರು ಅನ್ನೋ ಒಂದು ಪ್ರಶ್ನೆ ಸಾಮಾನ್ಯವಾಗಿ ಉಟ್ಕೊಳ್ಳುತ್ತೆ. ಯಾಕಂದ್ರೆ ಅಲ್ಲಿ ನೋಡಿದ್ರೆ ಎಲ್ಲ ಒಂದು ಕೆಲ ಪ್ರಭಾವಿ ವ್ಯಕ್ತಿಗಳ ತರನೇ ಕಾಣ್ತಾರೆ. ಆದ್ರೆ ಮತ್ತಿನ್ನ ಸೆಲೆಬ್ರೇಷನ್ ಮಾಡ್ಕೊಂತಾರೆ ಶ್ರೀನಿವಾಸ್ ಅನ್ನೋ ಹೇಳಿದ್ದಾರೆ, ಅವರು ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಬ್ಬರು ರಾಜಕೀಯ ಹಿನ್ನೆಲೆ ಉಳ್ಳ ವ್ಯಕ್ತಿ ಅಂತ ಈಗ ಒಂದು ಟಿವಿ ನನಗೆ ಮಾಹಿತಿ ಲಭ್ಯವಾಗಿರುವಂತದ್ದು. ಅದ್ರ ಜೊತೆಗೆ ಅವರು ಬರ್ತ್ಡೇ ಸೆಲೆಬ್ರೇಷನ್ ಹೇಗ್ ಮಾಡ್ತಾರೆ ಅಂತಂದ್ರೆ ಮನೆಯಲ್ಲೂ ಸಹ ಯಾರು ಅಷ್ಟು ಅದ್ದೂರಿಯಾಗಿ ಮಾಡಲ್ಲ, ಆ ರೀತಿ ಒಂದು ಸೆಲೆಬ್ರೇಷನ್ ಫೋಟೋ ಸೆಷನ್ ಸಹ ಮಾಡ್ತಾರೆ ಅಂತ. ಅದ್ರ ಜೊತೆಗೆ ಸೆಲೆಬ್ರೇಷನ್ ನಂತರದಲ್ಲಿ ಜೈಲಿನಲ್ಲೇನೆ ಮತ್ತೆ ಅವರಿಗೆ ಒಂದು ಸನ್ಮಾನ ರೀತಿಯ ಒಂದು ಎಲ್ಲಾ ರೀತಿಯ ವ್ಯವಸ್ಥೆಗಳು ಮಾಡ್ಕೊಟ್ಟಿರುವಂತದ್ದು. ಇದೆಲ್ಲ ನೋಡ್ತಾ ಇದ್ರೆ DIG Roopa ಅವರೇನು ಆರೋಪ ಮಾಡಿದ್ದಾರೆ ಅದೆಲ್ಲವೂ ಸತ್ಯ ಅನ್ನೋದು ಸ್ಪಷ್ಟವಾಗ್ತಿದೆ. ಆದ್ರೆ ಅದ್ರ ಜೊತೆಗೆ ಇನ್ನು ಈ ಒಂದು ಕೇಕ್ ನ ಯಾವ್ದು ರೀತಿ ಮಾಡಿದ್ರೆ ನಾವು ಫೋಟೋದಲ್ಲಿ ನೋಡ್ತಾ ಇದ್ರೆ ಸಾಮಾನ್ಯವಾಗಿ ಏನೋ ಬರ್ಡೇ ಸೆಲೆಬ್ರೇಷನ್ ಮಾಡ್ಕೊಳ್ತಾರೆ ಆಯ್ತು ಅಂತ ಒಂದ್ ಕಡೆ ಹೋದ್ರೆ ಆ ಒಂದು ಬರ್ಡೇ ಸೆಲೆಬ್ರೇಷನ್ ಕದ್ದು ಮುಚ್ಚಿ ಮಾಡ್ತಾರೆ. ಆದ್ರೆ ಇಲ್ಲಿ ಏನು ಕದ್ದು ಮುಚ್ಚಿ ಮಾಡೋದಕ್ಕಿಂತ ಹೆಚ್ಚಾಗಿ ಎಲ್ಲರಿಗೂ ಓಪನ್ ಆಗಿ ಒಂದು ತೆರೆದ ಪುಸ್ತಕದಂತೆ ಒಂದು ಸೆಂಟ್ರಲ್ ಜೈಲಿಗೆ ಒಂದು ಬಿಂಬಿತವಾಗ್ತಿರುವಂತದ್ದು ಎಲ್ಲ ನೋಡ್ತಾ ಇದ್ದಾರೆ. ಸುಮಾರು 5 ರಿಂದ 6 ಕೆಜಿ ಕೇಕ್, ಅದರಲ್ಲಿ ಗನ್ ಮಾದರಿಯ ಕೇಕ್ ನ ತಗೊಂಡೋಗಿ ಅವ್ರ ಹುಡುಗರಿಗೆ ಕೊಟ್ಟು ಕೇಕ್ ನ ಕಟ್ ಮಾಡ್ತಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಈ ವಿಚಾರದಲ್ಲಿ ಇಷ್ಟೆಲ್ಲ ದೊಡ್ಡ ಮಟ್ಟದ ಕೇಕ್ಗಳು ಹೋಗುತ್ತೆ ಒಳಗಡೆ ಅಂತಂದ್ರೆ ಸರ್ವೇ ಸಾಮಾನ್ಯವಾಗಿ ಅಲ್ಲಿನ ಅಧಿಕಾರಿಗಳು ಸ್ಪಷ್ಟವಾಗಿ ಜೈಲು ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಅನ್ನೋದು ಸ್ಪಷ್ಟವಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಅವರು ಯಾವುದೇ ರೀತಿಯ ಸ್ಪಷ್ಟೀಕರಣ ಕೇಳಿದಂತ ಸಂದರ್ಭದಲ್ಲಿ ಮಾಧ್ಯಮಗಳು ಇಲ್ಲ ನಾವು ಆತರ ಇಲ್ಲ ಇವ್ರು ಆರೋಪ ಮಾಡ್ತಾ ಇದಾರೆ ಅಂತ ಈ ಒಂದು ಫೋಟೋಗಳೆಲ್ಲ ನೋಡ್ತಾ ಇದ್ರೆ ಸ್ಪಷ್ಟವಾಗಿ ಅಧಿಕಾರಿಗಳು ಏನೋ ಶಾಮೀಲಾಗಿರುವಂತದ್ದು. ಇನ್ನೊಂದ್ ಕಡೆ ಆ ಒಂದು ವ್ಯಕ್ತಿಯ ಹಿನ್ನೆಲೆ ನೋಡ್ತಾ ಇದ್ರೆ ನಾನು ಆಗ್ಲೇ ಹೇಳ್ದಂಗೆ ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ರಾಜಕೀಯ ಹಿನ್ನೆಲೆ ಉಳ್ಳ ವ್ಯಕ್ತಿ ಕಳೆದ 2005-6ರಲ್ಲಿ ಅವ್ರು ಯಾವ್ದೋ ಒಂದು ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ರು. ಆ ನಂತರದಲ್ಲಿ 2015ರಲ್ಲಿ ಅವರಿಗೆ ಒಂದು ಸಜಾ ಆಗುತ್ತೆ. ಆ ಸಜಾ ಇರುವಂತ ಸಜೆ ಒಂದು ಏನು ಕೈದಿಯಾಗಿ ಶಿಕ್ಷೆ ಅನುಭವಿಸ್ತಿರುವಂತ ಸಂದರ್ಭದಲ್ಲಿ ಈ ಒಂದು ಸೆಲೆಬ್ರೇಷನ್ಗಳು ನಡೆದಿರುವಂತದ್ದು ಅಂತ ಹೇಳಿ ಸ್ಪಷ್ಟವಾಗಿ ಒಂದು ಟಿವಿನಲ್ಲಿ ಮಾಹಿತಿ ಲಭ್ಯವಾಗ್ತಿದ್ದು. ಆ ಒಂದು ಜೈಲಿನ ಒಳಗಿನ ಫೋಟೋಸ್ ನ ಗಮನಿಸ್ತಾ ಇದ್ರೆ ಅವರ ಜೊತೆಗೆ ಅವರ ಏನು ಹೊರಗಿಂದ ಏನಾದ್ರು ಅವರ ಬೆಂಬಲಿಗರು ಬಂದಿದಾರಾ, ಯಾಕಂದ್ರೆ ಅಲ್ಲಿರೋ ವ್ಯಕ್ತಿಗಳನ್ನ ನೋಡ್ತಾ ಇದ್ರೆ ಪ್ರಭಾವಿ ವ್ಯಕ್ತಿಗಳ ತರ ಕಾಣಿಸ್ತಾರೆ. ಎಲ್ಲೋ ಒಂದ್ ಕಡೆ ಆ ವ್ಯಕ್ತಿಗಳ ಹೊರಗಿನಿಂದ ವ್ಯಕ್ತಿಗಳು ಬಂದ್ಬಿಟ್ಟು ಕೈದಿಗಳ ಜೊತೆ ಸೆಲೆಬ್ರೇಷನ್ ಮಾಡಿದ್ರು. ಮತ್ತೆ ಆ ಒಂದು ಕೊಠಡಿ ನೋಡಿದ್ರೆ ಅವರಿಗೆ ಅಧಿಕೃತವಾಗಿ ಅವರೊಬ್ಬರಿಗೆ ಕೊಠಡಿ ಏನಾರ ಕೊಟ್ಟಿದ್ದಾರೆ ಅಧಿಕಾರಿಗಳು ಹಣ ಇಸ್ಕೊಂಡು ಅನ್ನೋದೊಂದು ಸಾಕಷ್ಟು ಅನುಮಾನಗಳಿಗೆ ಒಂದು ಎಡೆ ಮಾಡ್ಕೊಡ್ತಿರುವಂತದ್ದು ಮಾಲ್ತೇಶ್.
ಓಕೆ, ಧನ್ಯವಾದ ಸುನಿಲ್.